ನಮಸ್ಕಾರ ಸ್ನೇಹಿತರೆ, ಹಣಕಾಸಿನ ಸಮಸ್ಯೆ ಇದ್ದರೆ, ಸಾಲದ ಸಮಸ್ಯೆ ಇದ್ದರೆ ಈ ಒಂದು ಮರದ ಕಟ್ಟಿಗೆಯನ್ನು ಇಟ್ಟು ನೋಡಿ. ನಿಮ್ಮ ಮನೆಯಲ್ಲಿ ಈ ಒಂದು ಕಟ್ಟಿಗೆ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆ ಇರೋದಿಲ್ಲ. ಈ ಒಂದು ವಿಶೇಷವಾದ ದೈವಶಕ್ತಿ ಇರುವಂತಹ ಕಡ್ಡಿ ಇದು. ಇದನ್ನು ಮನೆಯಲ್ಲಿ ಇಡೋದ್ರಿಂದ ದೋಷಗಳು ನಿವಾರಣೆಯಾಗತ್ತೆ. ಹಾಗೆ ಆ ಮನೆಯಲ್ಲಿರುವಂಥ ಸದಸ್ಯರಿಗೆ ಅಭಿವೃದ್ಧಿ ಅನ್ನೋದಾಗತ್ತೆ. ಹಣಕಾಸಿನ ವಿಚಾರ, ಹಣಕಾಸಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆಯಾಗ್ತಾ ಬರುತ್ತೆ. ಯಶಸ್ಸು ಅನ್ನೋದು ಯಾವಾಗಲೂ ನಿಮ್ಮ ಹಿಂದೆಯೇ ಇರುತ್ತೆ. ಈ ಮರಕ್ಕೆ ವಿಶೇಷವಾದ ಶಕ್ತಿ ಇದೆ. ಹಾಗಾಗಿ ಈ ಮರದ ಕಡ್ಡಿ ಸಹ ಏನಾದರೂ ನಿಮ್ಮ ಮನೆಯಲ್ಲಿ ಇತ್ತು ಅಂತ ಹೇಳಿದ್ರೆ, ಈ ಮರದ ಕಡ್ಡಿಯನ್ನು ಮುಖ್ಯ ದ್ವಾರಕ್ಕೆ ಕಟ್ಟಿದ್ದೆ ಆದರೆ ನೀವು ಅಖಂಡ ಜಯವನ್ನು ಕಾಣ್ತೀರಾ. ಹಾಗೆ ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡ್ತೀರಾ. ಯಾವುದೇ ಒಂದು ವಿಷಯದಲ್ಲಾಗಲಿ ನಿಮಗೆ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ಈ ಕಡ್ಡಿಯನ್ನು ಈಗಲೇ ತಡ ಮಾಡದೆ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟುವಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ಯಾವುದಪ್ಪ ಕಡ್ಡಿ ಅಂತ ಕೇಳ್ತೀರಾ? ಸಾಕ್ಷಾತ್ ಶಿವನ ಅನುಗ್ರಹ ಇರುವಂತಹ ಒಂದು ಅಂಕೋಲೆಯ ಮರದ ಕಡ್ಡಿ ಇದು. ಅಂಕೋಲೆ ಮರದ ಕಡ್ಡಿಯನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ಕಟ್ಟೋದ್ರಿಂದ ನೀವು ಜೀವನದಲ್ಲಿ ಎಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಆ ಸಮಸ್ಯೆಗಳಿಂದ ನಿಮಗೆ ನಿವಾರಣೆ ಆಗ್ತಾ ಬರುತ್ತೆ. ಹಾಗೆ ಜಯ ಅನ್ನೋದು ನಿಮಗೆ ಸಿಗುತ್ತೆ. ಹಣಕಾಸಿನ ಸಮಸ್ಯೆ, ವಾಸ್ತುದೋಷ, ಎಂತಹದ್ದೇ ಸಮಸ್ಯೆ ಇದ್ದರೂ ಕೂಡ ಅದರಿಂದ ಪರಿಹಾರವನ್ನು ಕಾಣ್ತೀರಾ ಸ್ನೇಹಿತರೆ. ಇವತ್ತೇ ನೀವು ಅಂಕೋಲೆ ಕಡ್ಡಿಯನ್ನು ತಗೊಂಡು ಬಂದು ನಿಮ್ಮ ಮನೆಯ ದ್ವಾರಕ್ಕೆ ಕಟ್ಟುವುದನ್ನು ಮರಿಬೇಡಿ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಶ್ರೀ ಗೋಪಾಲ್ ಗುರೂಜಿಯವರಿಗೆ ಕರೆ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಸಂಪರ್ಕಿಸಬೇಕಾದ ಸಂಖ್ಯೆ ಏಳು ನಾಲ್ಕು ಎಂಟು ಮೂರು ಒಂಬತ್ತು ಏಳು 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 ನಾಲ್ಕು ಸೊನ್ನೆ.